ರಾಜಕಾರಣಿಗಳು ನಡ್ಕೊಳ್ತಿರುವಂಥ ರೀತಿ ಏನಿದೆ, ಶಾಸಕಾಂಗ ವ್ಯವಸ್ಥೆಗೆ ಏನು ಮದ ಬಂದಿದೆ ಅನ್ನುವಂಥದ್ದು, ರೈತರ ಓಟನ್ನ, ಸಾಮಾನ್ಯರ ಓಟನ್ನ ತೆಗೆದುಕೊಂಡು ಇವರು ಮಜಾ ಮೋಜು ಮಸ್ತಿ ಮಾಡುವಂಥದ್ದಕ್ಕೆ ವ್ಯವಸ್ಥೆ ಆಗಿದೆ. ಏನು ಶಾಸಕಾಂಗ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಯವರು ನಿನ್ನೆ ನಡ್ಕೊಂಡಂಥ ರೀತಿ ಅದು ಅಸಂವಿಧಾನಾತ್ಮಕ ಮತ್ತು ಅಮಾನವೀಯವಾಗಿರುವಂಥ ವ್ಯವಸ್ಥೆಯನ್ನ ನಿನ್ನೆಗೆ ಅವರು ತೋರಿಸ್ಕೊಟ್ಟಿದ್ದಾರೆ. ಮದ ಬಂದ್ರೆ ಏನಾಗ್ತದೆ ಅನ್ನುವಂಥದ್ದನ್ನ ನಿನ್ನೆ ಅವರ ವರ್ತನೆಯಿಂದ, ಅದು ಜಾತಿ ಜಾತಿ ಸಮೀಕ್ಷೆ ಮಾಡುವಂಥ ರೀತಿ ಹಿಂದೆ ಮಾಡುವಂಥದ್ದು, ಇದೆಲ್ಲವನ್ನು ಅವಲೋಕನ ಮಾಡಿದಾಗ ಈ ಕರ್ನಾಟಕ ಸರ್ಕಾರ ಇರಬಹುದು ಮತ್ತೆ ಬಾಕಿ ಸರ್ಕಾರ ಇರಬಹುದು, ಭ್ರಷ್ಟ ರಾಜಕಾರಣಿಗಳು ನಡ್ಕೊಳ್ತಾ ಇರುವಂಥದ್ದು. ಇವ್ರಿಗೇನು ಕೆಲಸ ಇಲ್ಲೇನು? ರೈತ ಇವತ್ತು ಬೆಳೆಗೆ ಬೆಲೆ ಇಲ್ಲದೆ ಇರುವಂಥ ಸಂದರ್ಭ, ತೊಂದರೆಯಲ್ಲಿರುವಂಥ ಸಂದರ್ಭದಲ್ಲಿ ಅದಕ್ಕೆ ಲಕ್ಷ್ಯ ಹಾಕೋದನ್ನು ಬಿಟ್ಟು ಕ್ಷುಲ್ಲಕವಾಗಿ ರಾಜಕಾರಣ ಮಾಡೋ ಸಲುವಾಗಿ ತಾವುಗಳು ಅಸಂವಿಧಾನಾತ್ಮಕವಾಗಿ ಕಾನೂನು ವಿರುದ್ಧವಾಗಿ ನಡ್ಕೊಳ್ಳುತ್ತಿರುವಂಥದ್ದನ್ನು ಕರ್ನಾಟಕ ರಾಜ್ಯ ರೈತ ಸಂಘ, ರಾಷ್ಟ್ರೀಯ ರೈತ ಸಂಘ ತುಂಬಾ ಘೋರವಾಗಿ ಇದನ್ನು ಖಂಡಿಸ್ತೇವೆ. ನಿನ್ನೆ ಕಾರ್ಯಾಂಗ ವ್ಯವಸ್ಥೆಯ ಏನು ಮೇಲೆ ಅವರು ಗದಪ್ರಹಾರ ಮಾಡಿದಂಥದ್ದು ಅವರ ರೀತಿ ನೋಡಿದ್ರೆ ಅವರ ನೀತಿಯನ್ನ ವ್ಯಕ್ತಪಡಿಸ್ತೇವೆ. ಆದ್ರಿಂದ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಇದನ್ನ ತುಂಬಾ ಗಂಭೀರವಾಗಿ ಖಂಡಿಸ್ತೇವೆ, ಇವರಿಗೆ ಧಿಕ್ಕಾರವಾಗಿ ಹೇಳ್ತೇವೆ. ಯಾಕಂತಂದ್ರೆ ಅಧಿಕಾರದ ಮದದಿಂದ ಈ ರೀತಿ ನಡೆದುಕೊಳ್ತಾ ಇರುವಂಥದ್ದು. ಒಂದ್ ವೇಳೆ ರೈತರು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವಂತ ಸಂದರ್ಭದಲ್ಲಿ ನೀವು ಕಾನೂನು ನೆಪ ಹೇಳಿ ನಮ್ಮ ಮೇಲೆ ಗದಪ್ರಹಾರವನ್ನ ಮಾಡ್ತೀರಿ, ಕಾನೂನನ್ನ ಗದಪ್ರಹಾರ ಮಾಡ್ತೀವಿ. ನೀವು ಯಾವ ನೈತಿಕ ಹಕ್ಕಿನಿಂದ ನೀವು ರಕ್ಷಣೆಯನ್ನ ಕೋರ್ತೀರಿ ಅನ್ನುವಂಥದ್ದು ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳ್ತೇನೆ. ನೀವು ನಿಜವಾಗಿ ಸಂವಿಧಾನಕ್ಕೆ ಗೌರವ ಮಾಡುವಂಥದ್ದಾದ್ರೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಹೊರತಾಗಿ ಕಾರ್ಯ ನಿಮ್ಮ ಚಟುವಟಿಕೆಯನ್ನ ಮಾಡಿ, ಇಲ್ಲ ಅಂತಂದ್ರೆ ನೀತಿಗೆಟ್ಟ ಭ್ರಷ್ಟ ದೇಶದ್ರೋಹಿ ಮುಖ್ಯಮಂತ್ರಿ ಅಂತ ಹೇಳ್ಬೇಕಾಗ್ತದೆ. ನೀವು ಯಾವ ಸಂದರ್ಭದಲ್ಲಿ ಈ ದೇಶದ ವಿರುದ್ಧವಾಗಿ ನೀವು ನಿಮ್ಮ ಹೇಳಿಕೆಯನ್ನ ನೀಡ್ತೀರಿ? ಯುದ್ಧ ಮಾಡುವಂಥದ್ದು, ಯುದ್ಧ ಮಾಡದೇ ಇರುವಂಥದ್ದು ಆಗಲಿ, ಅಥವಾ ಕಾರ್ಯಾಂಗ ವ್ಯವಸ್ಥೆಗೆ ನೀವು ಅಪಚಾರ ಮಾಡುವಂಥದ್ದಾಗಲಿ, ಇದೇನು ನೋಡಿದ್ರೆ ನಿಮಗೇನು ಮತಿಭ್ರಮಣೆ ಆಗಿದೆ ಸಿದ್ದರಾಮಯ್ಯ ಅವರಿಗೆ ಅನ್ನುವಂಥದ್ದು. ಆದ್ರಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ ತುಂಬಾ ಮಂದಿ ಮುಖ್ಯಮಂತ್ರಿಯ ಆಸ್ಪಿರೆಂಟ್ಸ್ ಇದ್ದಾರೆ, ನೀವು ಬಿಡಿ. ನಿಮಗೆ ನಿಜವಾಗಿ ಹಿಂದಿನ ಮುಖ್ಯಮಂತ್ರಿ, ಹಿಂದಿನ ಸಿದ್ದರಾಮಯ್ಯ ಅವರಾದ್ರೆ ನೀವು ಏನೋ, ಯಾಕಂತಂದ್ರೆ ನಿಮಗೇನೋ ಆರೋಗ್ಯ ಸಮಸ್ಯೆ ಆಗಿರ್ಬೇಕು, ನಿಮಗೇನೋ ಮತಿಭ್ರಮಣೆ ಆಗಿರ್ಬೇಕು. ಆದ್ರಿಂದ ನಿಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನ ಖಾಲಿ ಮಾಡಿ. ಯಾಕಂತಂದ್ರೆ ಈ ರೀತಿ ವರ್ತನೆ ಇದು ಅಸಂವಿಧಾನಾತ್ಮಕ ವರ್ತನೆ ಆಗಿರೋದ್ರಿಂದ ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಈಗ ಏನು ಹುಚ್ಚಹಮ್ಮದ್ ಅಂತ ಏನು ಹಿಂದೆ ನಮ್ಮ ಮೊಘಲರೆಲ್ಲ ಆಳಿದ್ನಲ್ಲ, ಹಾಗೆ ಹುಚ್ಚು ಸಿದ್ದರಾಮಯ್ಯ ಅಂತ ಹೇಳುವಂಥದ್ದು ಆ ಪ್ರತಿ ತರ್ಕೋಬೇಡ್ರಿ. ದಯಮಾಡಿ ಆ ಕುರ್ಚಿಯನ್ನು ಖಾಲಿ ಮಾಡಿ, ನೀವು ರಾಜೀನಾಮೆ ಕೊಟ್ಟು ಮುಂದೆ ನಿಮ್ಮ ಪಕ್ಷದವರಿಗೆ ಕೊಡಿ, ನಿಮ್ಮ ಪಕ್ಷದವರಿಗೆ ಕೊಡಿ. ರೈತರ ಬಗ್ಗೆ ಕಾಳಜಿ ಇರುವಂತಹ ವ್ಯವಸ್ಥೆಯ ವ್ಯಕ್ತಿ ಮೇಲೆ ಮುಖ್ಯಮಂತ್ರಿ ಆಗ್ರಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೇವೆ. ಆದ್ರಿಂದ ಇದನ್ನು ಖಂಡಿಸ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.